ನಮಸ್ತೆ ವೀಕ್ಷಕರೇ, Mendu News Network ಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ. ಕಾಲೇಜಿನ ಮಹಿಳಾ ಶೌಚಾಲಯದಲ್ಲಿ ಕ್ಯಾಮ್ರಾ. ಮೊನ್ನೆ ಅಷ್ಟೇ ಆಂಧ್ರದಲ್ಲಿ ಕೂಡ ಇದೇ ರೀತಿಯಾದಂತಹ ಪ್ರಕರಣ ಬೆಳಕಿಗೆ ಬಂದಿತ್ತು. ಕಾಲೇಜಿನ ಹಾಸ್ಟೆಲ್ ಶೌಚಾಲಯದಲ್ಲಿ ಕ್ಯಾಮ್ರಾವನ್ನು ಬಿಟ್ಟು ವಿಡಿಯೋ ರೆಕಾರ್ಡ್ ಮಾಡಿದ್ದಂತಹ ಪ್ರಕರಣ ಈಗ ನಮ್ಮ ಕರ್ನಾಟಕದಲ್ಲೂ ಅಲ್ಲ, ಬೆಂಗಳೂರು ಗ್ರಾಮಾಂತರಕ್ಕೆ ಬಂದಿದೆ ಈ ಒಂದು ಪ್ರಕರಣ. ಎಸ್ ವೀಕ್ಷಕರೇ, ಕುಂಬಳಗೂಡು ಸಮೀಪದ ಇಂಜಿನಿಯರಿಂಗ್ ಕಾಲೇಜ್ ವಿದ್ಯಾರ್ಥಿನಿಯರ ಶೌಚಾಲಯದಲ್ಲಿ ಈ ಒಂದು ಕ್ಯಾಮ್ರಾ ಮೊಬೈಲ್ ಇರಿಸಿ ವಿಡಿಯೋ ಚಿತ್ರೀಕರಣ ಮಾಡ್ತಾ ಇದ್ದಂತಹ ವಿದ್ಯಾರ್ಥಿ. ಒಂದು ರೀತಿ ನೆನ್ಸ್ಕೊಂಡ್ರೆ ಇವರನ್ನೆಲ್ಲ ವಿದ್ಯಾರ್ಥಿ ಅನ್ನೋದಕ್ಕಿಂತ ಸೈಕೋಗಳು ಅಂದ್ರೇನೆ ಹೆಚ್ಚು ವೀಕ್ಷಕರೇ. ಯಾಕಂದ್ರೆ ಈತ ಏನೋ ಸೈನ್ಸ್ ವಿಭಾಗದ 7ನೇ ಸೆಮಿಸ್ಟರ್ ವಿದ್ಯಾರ್ಥಿ ಕುಶಾಲ್ ಅಂತೆ ಈತನ ಹೆಸರು. ಇವನು ಒಂದ್ ರೀತಿ ಸೈಕೋ ಅಂತಾನೆ, ಅದೇ ಹೇಳಿದ್ನಲ್ಲ ನಾನು ಈಗ ತಾನೆ, ಸೈಕೋನ ಇರಬೇಕು. ವಿದ್ಯಾರ್ಥಿಗಳಾದ್ರೆ ವಿದ್ಯಾರ್ಥಿಗಳ ಮನಸ್ಥಿತಿ ಈ ರೀತಿ ಇರೋದಿಲ್ಲ. ತನ್ನ ಸಹ ವಿದ್ಯಾರ್ಥಿಗಳ ಜೊತೆ, ತನ್ನ ಜೊತೆ ಓದ್ತಿರುವಂತಹ ವಿದ್ಯಾರ್ಥಿಗಳಂದ್ರೆ ಅಕ್ಕ ತಂಗಿರು, ಫ್ರೆಂಡ್ಸು, ಅವ್ರ ಮನೇಲೂ ಅಕ್ಕ ತಂಗಿರು ಇರ್ತಾರೆ. ಈ ರೀತಿಯಾದಂತಹ ಮನೋಭಾವನೆ ಇರಬೇಕು. ಆದ್ರೆ ಈ ರೀತಿಯಾದಂತಹ ಒಂದು ವಿಡಿಯೋ ಇಟ್ಟು ರೆಕಾರ್ಡ್ ಮಾಡೋಂಥ ಕೃತ್ಯ ಎಸಗ್ತಾರೆ ಅಂದ್ರೆ ಅವನೆಲ್ಲ ಒಂದು ರೀತಿ ಸೈಕೋನೇ ಇರಬೇಕು. ಇದು ಬೆಂಗಳೂರಲ್ಲೂ ನಡೆದಿರೋಂಥ ಪ್ರಕರಣ. ಹಾಗಾದ್ರೆ ನಮ್ಮ ಸರ್ಕಾರದ ವ್ಯವಸ್ಥೆ ಸರಿ ಇಲ್ವಾ, ಅಥವಾ ನಮ್ಮ ಪೊಲೀಸ್ ಇಲಾಖೆ ಸರಿ ಇಲ್ವಾ? ಆಂಧ್ರದಲ್ಲಾಯ್ತು, ಈಗ ಕರ್ನಾಟಕಕ್ಕೆ ಬಂದಿದೆ. ಇದೇ ರೀತಿ ಪದೇ ಪದೇ ಒಂದೊಂದು ಕಾಲೇಜುಗಳಲ್ಲಿ ಈ ರೀತಿಯಾದಂತಹ ಕ್ಯಾಮ್ರಾಗಳು ಇರಿಸೋದು, ಮೊಬೈಲಲ್ಲಿ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳೋದು, ಇದನ್ನೆಲ್ಲ ಮಾಡ್ತಾ ಹೋದ್ರೆ ಹೆಣ್ಣು ಮಕ್ಕಳ ಮಾನ ಎಷ್ಟರ ಮಟ್ಟಿಗೆ ಹರಾಜಾಗ್ತಾರೆ ಇವರೆಲ್ಲ. ಈ ಒಂದು ಪ್ರಕರಣದಲ್ಲಿ ಆತನ ಚಲನವಲನನ ಗಮನಿಸಿ ವಿದ್ಯಾರ್ಥಿಯೊಬ್ಳು ಆತನನ್ನ ಅದೇ ಒಂದು ಶೌಚಾಲಯದಲ್ಲಿ ಕೂಡಿ ಹಾಕಿ ಸಹ ವಿದ್ಯಾರ್ಥಿಗಳಿಗೆ ತಿಳಿಸಿ, ಮತ್ತೆ ಆ ಕಾಲೇಜಿನ ಆಡಳಿತ ಮಂಡಳಿಗೆ ತಿಳಿಸಿ, ಎಲ್ಲರಿಗೂ ಸಹ ವಿಚಾರಗಳನ್ನು ತಿಳಿಸಿ ಕೊನೆಗೆ ಪೊಲೀಸರಿಗೆ ಒಪ್ಸಿದ್ದಾರೆ ಆತನನ್ನ. ಈ ಒಂದು ವಿಚಾರ ಈ ವಿದ್ಯಾರ್ಥಿಗಳ ಪೋಷಕರಿಗೂ ಸಹ ಗೊತ್ತಾಗಿ ಅವರು ಮತ್ತೆ ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ಕಾಲೇಜು ಬಳಿ ಪ್ರತಿಭಟನೆಯನ್ನು ಕೂಡ ಮಾಡಿದ್ದಾರೆ. ಆದ್ರೆ ನಮ್ಮ ಪೊಲೀಸರು ಪಾಪ ಅವರನ್ನೆಲ್ಲ ಮನವೊಲಿಸಿ, ನಾವು ಅವನನ್ನ ಬಂಧಿಸಿದ್ದೀವಿ, ಅವನಿಗೆ ಶಿಕ್ಷೆ ಕೊಡ್ತೀವಿ, ನೀವೆಲ್ಲ ನಿಮ್ಮ ನಿಮ್ಮ ಮನೆಗಳಿಗೆ ಹೋಗಿ ಆರಾಮಾಗಿ ನೆಮ್ಮದಿಯಾಗಿರಿ ಅಂತ ಅವನನ್ನ ಬಂಧಿಸಿ ಅವ್ರನ್ನೆಲ್ಲ ಮನೆ ಕಳಿಸಿದ್ದಾರೆ. ಆತನ ಮೊಬೈಲು ವಶಪಡಿಸ್ಕೊಂಡಾಗ ಇನ್ನೂ ಒಂದಷ್ಟು ವಿಡಿಯೋಗಳು ಕೂಡ ಇದ್ದಾವೆ ಅನ್ನೋದು ಗೊತ್ತಾಗಿದೆ ಮಾಹಿತಿಯ ಪ್ರಕಾರ. ಆದ್ರೆ ಈ ಪೊಲೀಸರೇನೋ ಪಾಪ ಎಲ್ರನ್ನೂ ಮನವೊಲಿಸಿ ಮನೆಗೇನೋ ಕಳಿಸ್ಬಿಟ್ರು, ಆತನನ್ನು ಬಂಧಿಸ್ಬಿಟ್ಟಿದ್ದಾರೆ. ಆದ್ರೆ ಆತನಿಗೆ ಏನ್ ಶಿಕ್ಷೆ ಕೊಡ್ತಾರೆ? ಪ್ರತಿಯೊಂದು ಪ್ರಕರಣದಲ್ಲೂ ಒಂದ್ ರೀತಿ ಹೇಳ್ಬೇಕಂದ್ರೆ ನಮ್ಮ ಕಾನೂನು ವ್ಯವಸ್ಥೆನೇ ಎಲ್ಲೋ ಒಂದು ಕಡೆ ಸರಿ ಇಲ್ವೇನೋ ಅನ್ಸುತ್ತೆ. ಮಾಧ್ಯಮಗಳು ಪ್ರತಿ ಬಾರಿನೂ ಬಾಯ್ ಬಡ್ಕೊಳ್ತಾನೆ ಇರ್ತಾರೆ, ಕಠಿಣವಾದ ಶಿಕ್ಷೆ ಕೊಡಿ, ಕಠಿಣವಾದ ಕ್ರಮ ತೆಗೆದುಕೊಳ್ಳಿ, ಒಬ್ರಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಟ್ರೆ ಇನ್ನೊಬ್ರು ಆ ಕೆಲಸ ಮಾಡಲ್ಲ ಅಂತ. ಆದ್ರೆ ನಮ್ಮ ಪೊಲೀಸರು ಪಾಪ ಅವನು ವಿದ್ಯಾರ್ಥಿ, ಅವನ ಭವಿಷ್ಯ ಹಾಳು ಮಾಡಬಾರ್ದು ಅಂತ ಏನೋ ಯೋಚನೆ ಮಾಡ್ತಿರ್ಬೋದೇನೋ. ಅಲ್ಲ, ಅವನು ಒಬ್ಬನ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿದ್ರೆ ಇಲ್ಲಿ ಸಾವಿರಾರು ಜನ ಹೆಣ್ಣು ಮಕ್ಕಳ ಭವಿಷ್ಯ ಹಾಳಾಗುತ್ತೆ, ಸಾವಿರಾರು ಜನ ಹೆಣ್ಣು ಮಕ್ಕಳ ಮಾನ ಮರ್ಯಾದೆ ಬೀದಿಗೆ ಬರುತ್ತೆ. ಅವನ ಭವಿಷ್ಯದ ಬಗ್ಗೆ ಅವನಿಗೇನಾದ್ರೂ ಕಿಂಚಿತ್ತು ಕಾಳಜಿ ಇದ್ದಿದ್ರೆ ಈ ರೀತಿಯಾದಂತಹ ಒಂದು ಕೃತ್ಯ ಎಸಗ್ತಾ ಇರ್ಲಿಲ್ಲ ಅವನು. ನಾಚಿಕೆಗೇಡಿಂತಹ ಕೆಲಸ. ಅವನಿಗೆ ಅವನ ಭವಿಷ್ಯದ ಬಗ್ಗೆ ಯೋಚನೆ ಇಲ್ವಾ? ಹಾಗಾದ್ರೆ ಇನ್ನೊಬ್ಬರ ಮನೆ ಹೆಣ್ಣು ಮಕ್ಕಳ ಜೀವನನ ಹಾಳು ಮಾಡಕ್ ಹೊರಟಿದ್ದಾನೆ, ಇನ್ನೊಬ್ಳ ಮಕ್ಕಳ ಮಾನ ಮರ್ಯಾದಿನ ರೋಡಲ್ಲಿ ಹರಾಜಾಗ್ತಿದ್ದಾನೆ. ಅವನ ಭವಿಷ್ಯದ ಬಗ್ಗೆ ಬೇರೆಯವ್ರು ಯಾಕೆ ಯೋಚನೆ ಮಾಡ್ಬೇಕು? ಇದು ಒಂದು ವೇಳೆ ಆತನೇ ಮಾಡಿರೋದು ಅಂತ ಪ್ರೂವ್ ಆದ್ರೆ ದಯವಿಟ್ಟು ಅವನಿಗೆ ಕಠಿಣವಾದ ಶಿಕ್ಷೆಯನ್ನ ಕೊಡಿ. ಅವನಿಗೆ ಕಠಿಣವಾದ ಶಿಕ್ಷೆಯನ್ನ ಕೊಟ್ರೆ ಮತ್ತೊಬ್ರು ಆ ಒಂದು ಶಿಕ್ಷೆ ಏನ್ ನೀವು ಕೊಟ್ಟಿರ್ತೀರ ಶಿಕ್ಷೆಯನ್ನ ನೋಡಿ ಮತ್ತೊಬ್ರು ಆ ರೀತಿಯಾದಂತಹ ಕೃತ್ಯ ಎಸ್ಕೋದಕ್ಕೂ ಸಹ, ಕನಸಲ್ಲೂ ಸಹ ಅವರು ಈ ರೀತಿ ಮಾಡ್ಬೇಕಂತ ಅನ್ಕೊಳ್ಳೋದಕ್ಕೂ ಸಹ ಭಯ ಬೀಳ್ಬೇಕು. ಆ ರೀತಿಯಾದಂಥ ಶಿಕ್ಷೆ ಕೊಡ್ಬೇಕು. ಅದು ಬಿಟ್ಟು ಏನೋ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋದ್ವಿ, ಸ್ಟೇಷನ್ಗೆ ಹಾಕಿದ್ವಿ, ಒಂದು 3 ತಿಂಗಳು 6 ತಿಂಗಳು ಒಳಗಡೆಗೆ ಹಾಕಿದೀವಿ, ಕೇಸ್ ಜಡ್ದಿದೀವಿ, ಅದಾದ್ಮೇಲೆ ಅವ್ನು ದುಡ್ಡು ಕೊಟ್ಟ, ಲಂಚ ಕೊಟ್ಟನೋ, ಬೇಲ್ ಕೊಟ್ಟನೋ, ಇನ್ನೊಂದು ಬೇಲ್ ತಗೊಂಡನೋ, ಏನೋ ಒಂದು ಮಾಡ್ಕೊಂಡು ಆಚೆಗೆ ಬರ್ತಾನೆ. ಆದ್ರೆ ಹೆಣ್ಣು ಮಕ್ಳ ಮಾನ ಮರ್ಯಾದೆನ ಯಾರು ತಂದು ವಾಪಸ್ ಕೊಡ್ತಾರೆ? ದಯವಿಟ್ಟು ಸ್ವಲ್ಪ ಯೋಚನೆ ಮಾಡಿ. ಇದೇ ರೀತಿ ಆಗ್ತಾ ಹೋದ್ರೆ, ಮುಂಚೆ ಏನಿತ್ತು, ಹೆಣ್ಣು ಮಕ್ಕಳು ಶಾಲಾ ಕಾಲೇಜುಗಳಿಗೆ ಹೋಗಬಾರ್ದು, ಮನೆಗಳಲ್ಲಿ ಅಡುಗೆ ಮಾಡ್ಕೊಂಡು ಮೂಲೆಯಲ್ಲಿ ಇರಬೇಕು ಅನ್ನೋ ರೀತಿ ಆಗ್ತಾ ಇತ್ತು. ಮುಂದಿನ ದಿನಗಳಲ್ಲಿ ಈಗಾಗಲೇ ಆಲ್ರೆಡಿ ಹೆಣ್ಣು ಮಕ್ಕಳ ಸಂತತಿ ಕೂಡ ಕಮ್ಮಿ ಆಗ್ತಾ ಇದೆ. ಎಲ್ಲೂ ನೋಡಿದ್ರು ಅತ್ಯಾಚಾರಗಳು, ದೌರ್ಜನ್ಯಗಳು ಇದೇ ರೀತಿ ನಡೀತಾ ಹೋದ್ರೆ ಹೆಣ್ಣೇ ಇಲ್ದಂಗೆ ಆಗೋಗ್ತಾಳೆ ಈ ಸಮಾಜದಲ್ಲಿ. ಹಾಗಾಗಿ ಹೆಣ್ಣು ಮಕ್ಕಳ ಮಾನ ಮರ್ಯಾದೆ ಇದನ್ನ ಒಂದು ಗೌರವ ಕೊಡಿ, ಗೌರವ ಕೊಡಿ, ಹೆಣ್ಣು ಮಕ್ಕಳಿಗೆ ಗೌರವ ಕೊಡಿ. ಹೆಣ್ಣು ಮಕ್ಕಳನ್ನ ದೇವತೆ ಅಂತ ಪೂಜಿಸ್ತಾರೆ ನಮ್ಮ ದೇಶದಲ್ಲಿ. ಆದ್ರೆ ಕೆಲವೊಂದು ಈ ರೀತಿಯಾದಂತಹ ಸೈಕೋಪಾತ್ಗಳೇನಿರ್ತಾರೆ ಅವರಿಂದ ಹೆಣ್ಣು ಮಕ್ಕಳ ಮಾನ ಮರ್ಯಾದೆ ಬೀದಿಗೆ ಬರ್ತಾ ಇದೆ.
ದಯವಿಟ್ಟು ಈ ಒಂದು ಪ್ರಕರಣದಲ್ಲಿ ಆತನೇ ಮಾಡಿರೋದೇನಾದರೂ ಪ್ರೂವ್ ಆದರೆ ಅವನಿಗೆ ಕಠಿಣವಾದಂತಹ ಶಿಕ್ಷೆ ಕೊಡಿ. ಮೊನ್ನೆ ಅಷ್ಟೇ ನಮ್ಮ ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ರು, ಈ ರೀತಿಯಾದಂತಹ ಡ್ರಗ್ಸ್ ವಿಚಾರವಾಗಿ ಕಾಲೇಜುಗಳಲ್ಲೂ ಸಹ ಒಂದು ಪೊಲೀಸ್ ಚೌಕಿ, ಅಂದರೆ ಕಾಲೇಜಲ್ಲಿರುವಂತಹ ವಿದ್ಯಾರ್ಥಿಗಳನ್ನು ಗುರುತಿಸಿ ಕಾಲೇಜು ಮಟ್ಟಕ್ಕೆ ತಕ್ಕಂತೆ ಒಂದು ಪೊಲೀಸ್ ಚೌಕಿಗಳನ್ನು ಕೂಡ ಮಾಡಬೇಕು ಅಂತ. ದಯವಿಟ್ಟು ಅದನ್ನು ಜಾರಿಗೆ ತೆಗೆದುಕೊಂಡು ಬನ್ನಿ ಬೇಗ, ಆದಷ್ಟು ಬೇಗ. ಆಗಲಾದರೂ ಈ ಥರ ಪ್ರಕರಣಗಳು ಕಡಿಮೆ ಆಗುತ್ತೇನೋ, ಇದ್ರ ಬಗ್ಗೆ ಚಿಂತನೆ ಮಾಡಿ ಕಾಲೇಜುಗಳಲ್ಲಿ ಈ ರೀತಿಯಾದಂತಹ ಪ್ರಕರಣಗಳು ನಡೆಯದಂತೆ ಎಚ್ಚರ ವಹಿಸಿ. ಇನ್ನು ಹೆಣ್ಣುಮಕ್ಕಳು ಅಷ್ಟೇ ಹೊರಗಡೆ ಎಲ್ಲಾದರೂ ಹೋದಾಗ ಬಂದಾಗ ಕಾಲೇಜುಗಳಲ್ಲೂ ಅಷ್ಟೇ ಶೌಚಾಲಯಗಳಲ್ಲಿ ಸ್ವಲ್ಪ ಜಾಗರೂಕತರಾಗಿರಿ ಅಂತ ಹೇಳ್ತಾ ಇದಾಗಿತ್ತು ಈ ಕ್ಷಣದ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.